Bellary Lok Sabha ಕ್ಷೇತ್ರದಿಂದ ಶ್ರೀರಾಮುಲುಗೆ ಈಗ ಟಿಕೆಟ್ ಸಿಕ್ಕಿದೆ. 2014ರಲ್ಲಿ ಲೋಕಸಭೆಗೆ ಪ್ರವೇಶವನ್ನು ಮಾಡಿದ್ರು ಶ್ರೀರಾಮುಲು. ಆದರೆ ಸಮೀಕ್ಷೆಯ ಪ್ರಕಾರ ರಾಯಚೂರು ಕ್ಷೇತ್ರ ಇವರಿಗೆ ಉತ್ತಮ ಅಂತ ಹೇಳಲಾಗ್ತಾ ಇದೆ. ಸೊ ST ಮೀಸಲು ಕ್ಷೇತ್ರದಲ್ಲಿ ಶ್ರೀರಾಮುಲು ಅವರ ಮೇಲುಗೈ ಇದೆ. ಹಾಗಾಗಿ ಬಳ್ಳಾರಿಯನ್ನ ಹೋಲಿಕೆ ಮಾಡಿದರೆ ರಾಯಚೂರು is a better ಅಂತ ಹೇಳಲಾಗ್ತಾ ಇದೆ. ಆದರೆ ಬಳ್ಳಾರಿಗೆ ಇವರಿಗೆ ಈಗ ಅಧಿಕೃತವಾಗಿ ಲೋಕಸಭಾ ಕ್ಷೇತ್ರದಿಂದ ಇವರು ಕಣಕ್ಕೆ ಇಳಿತಾ ಇರುವಂಥದ್ದು, ಶ್ರೀರಾಮುಲುಗೆ ಟಿಕೆಟ್ ಸಿಕ್ಕಿದೆ. ಸೊ ಮುಂಬರುವಂತಹ ಲೋಕಸಭಾ ಚುನಾವಣೆಗೆ bellary ST ಮೀಸಲು ಕ್ಷೇತ್ರದಿಂದ ನಿರೀಕ್ಷೆಯಂತೆ ಈಗ ಮಾಜಿ ಸಚಿವ b sriramulu ಅವರಿಗೆ ಟಿಕೆಟ್ ಸಿಕ್ಕಿದೆ. 2014ರಲ್ಲಿ ಒಮ್ಮೆ ಲೋಕಸಭಾ ಚುನಾವಣೆಗೆ ಪ್ರವೇಶವನ್ನ ಮಾಡಿದ್ರು ಶ್ರೀರಾಮುಲು ಅವರು. ಈಗ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಇಳಿತಾ ಇದ್ದಾರೆ. ಟಿಕೆಟ್ ಘೋಷಣೆಗೂ ಮುಂಚೆಯೇ ಶ್ರೀರಾಮುಲು ಅವರು ಕ್ಷೇತ್ರದಾದ್ಯಂತ ಭರ್ಜರಿ ಆಗಿರುವಂಥ ಪ್ರಚಾರವನ್ನು ಕೂಡ ಆರಂಭ ಮಾಡ್ತಾ ಇದ್ರು. ಸೊ ಟಿಕೆಟ್ ಘೋಷಣೆಯು ಆದ ನಂತರ ಈಗ ಮತ್ತೊಮ್ಮೆ ಈಗ ಮತ್ತೆ ಆ ಹುರುಪಿನಿಂದ ಹುಮ್ಮಸ್ಸಿನಿಂದ ತಮ್ಮ ಕೆಲಸ ಕಾರ್ಯಗಳು ಆಗಿರ್ಬೋದು ಅಥವಾ ಪ್ರಚಾರ ಆಗಿರ್ಬೋದು ಅಥವಾ ಕಾರ್ಯಕರ್ತರ ಜೊತೆ ಮಾತುಕತೆ ಆಗಿರ್ಬೋದು, ಜೊತೆಗೆ ಕಾರ್ಯಕರ್ತರನ್ನ ಹುರಿದುಂಬಿಸುವಂಥ ಕೆಲಸಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಒಂದು ಹಂತದಲ್ಲಿ ರಾಯಚೂರಿನ ST ಮೀಸಲು ಕ್ಷೇತ್ರದಲ್ಲೂ ಕೂಡ ಶ್ರೀರಾಮುಲು ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಆದರೆ ಇಲ್ಲಿ ಬಳ್ಳಾರಿಗೆ ಅವರಿಗೆ ಅವಕಾಶ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಇನ್ಮೇಲೆ ಮತ್ತಷ್ಟು ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಸೊ ಈ ಹಿಂದೆಯೂ ಕೂಡ ಅವರ ಹೆಸರು ಕೂಡ ಇತ್ತು, ಅಂದರೆ ಎಕ್ಸ್ಪೆಕ್ಟೆಡ್ ಇತ್ತು, ಅಂದರೆ ಬಳ್ಳಾರಿಯಿಂದ ಶ್ರೀರಾಮುಲುಗೆ ಅವರಿಗೆ ಅವಕಾಶ ಇರುತ್ತೆ ಅಂತೇಳಿ. ಸೊ ಆ ನಿರೀಕ್ಷೆಯ ತಕ್ಕಂತೆ ಅವರಿಗೆ ಈ ಬಾರಿ ಬಳ್ಳಾರಿಗೆ ಅವರಿಗೆ ಟಿಕೆಟ್ ಸಿಕ್ಕಿದೆ. ಸೊ ಚುನಾವಣೆಗಾಗಿ ತಯಾರಿಯಂತೂ ಆರಂಭ ಮಾಡಿದ್ದಾರೆ. ಆದರೆ ವರದಿ ಅಥವಾ ಸಮೀಕ್ಷೆ ಅಂತ ಬಂದಾಗ ಶ್ರೀರಾಮುಲು ಅವರಿಗೆ ಬಳ್ಳಾರಿಗಿಂತ ರಾಯಚೂರು is a better. ಆದರೆ ಈಗ ಮತ್ತೊಮ್ಮೆ ಅವರಿಗೆ ಅವಕಾಶ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ, ಅಂದರೆ ರಾಯಚೂರಿಗೆ, ಅಂದರೆ ಈ ಹಿಂದೆ 2014ರಲ್ಲಿ ಲೋಕಸಭೆಗೆ ಅವರು ಪ್ರವೇಶವನ್ನು ಮಾಡಿದರು, ಈಗ ಮತ್ತೆ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ತಯಾರಿಯಂತೂ ಜೋರಾಗಿ ನಡೀತಾ ಇದೆ ಅವರ ಕಡೆಯಿಂದ. ಈಗ ಬಿಜೆಪಿಯ ಎರಡನೇ ಪಟ್ಟಿ ರಿಲೀಸ್ ಆದ ಬೆನ್ನಲ್ಲೇ ಅಸಮಾಧಾನಗಳ ಮೇಲೆ ಅಸಮಾಧಾನಗಳು ನೋಡಿ. ಈಗಾಗಲೇ ಹಾವೇರಿಯಿಂದ ಈಶ್ವರಪ್ಪ ಅವರು ಕೂಡ ತಮ್ಮ ಬೇಸರವನ್ನ, ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಮೈಸೂರಿನಿಂದ ಪ್ರತಾಪ್ ಸಿಂಹ ಅವರಿಗೆ ಕೈ ತಪ್ಪಿದೆ. ಬಟ್ ಯಾವ ವಿಚಾರಕ್ಕಾಗಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿತು ಗೊತ್ತಿಲ್ಲ. ಆದರೆ ಅಲ್ಲಿ ಪ್ರತಾಪ್ ಸಿಂಹ ಪರವಾಗಿ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಅಂದರೆ 10 ವರ್ಷಗಳ ಕಾಲ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿರುವಂತಹ ಎಂಪಿಗಳ ಪೈಕಿ ಅಂತಂದರೆ ಪ್ರತಾಪ್ ಸಿಂಹ ಒಬ್ಬರೇ. ಆದರೆ ಅಂಥವರಿಗೆ ಈಗ ಈ ಬಾರಿ ಟಿಕೆಟ್ ಇಲ್ಲ. ಅಲ್ಲಿ ರಾಜರಿಗೆ, ಯದುವೀರ್ಗೆ ಈಗ ಟಿಕೆಟ್ ಘೋಷಣೆ ಆಗಿದೆ. ಒಬ್ಬ ರಾಜನಾಗಿದ್ದವರು ಮತದಾರರ ಪ್ರಭುಗಳಿಗೆ ಬಂದು ಭಿಕ್ಷೆ ಬೇಡ್ತಾರಾ ಅಂತ ಹೇಳಿ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಗೊತ್ತಿಲ್ಲ, ಬಟ್ ಯಾವ ರೀತಿಯಾಗಿ ವಿಚಾರವನ್ನು ಅಥವಾ ಹೈಕಮಾಂಡ್ ಮನಸ್ಸಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿರುವಂಥ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಅಸಮಾಧಾನಗಳ ಮೇಲೆ ಅಸಮಾಧಾನಗಳು ಏಳ್ತಾ ಇವೆ. ತಮ್ಮ ಬೇಸರವನ್ನು ಹೊರಹಾಕ್ತಿದ್ದಾರೆ ಅವರ ಕಾರ್ಯಕರ್ತರು ಆಗಿರ್ಬೋದು, ಬೆಂಬಲಿಗರು ಆಗಿರ್ಬೋದು. ಸೊ ಇದರ ಜೊತೆಗೆ ಈಶ್ವರಪ್ಪ ಅವರು ಕೂಡ ಬೇಸರದಿಂದ ಈಗಾಗಲೇ ಓಡಾಟವನ್ನು ಮಾಡ್ತಾ ಇರುವಂಥದ್ದು, ಯಾರ ಕೈಗೂ ಕೂಡ ಈಗ ಸಿಗ್ತಾ ಇಲ್ಲ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಈಗ ನಿರೀಕ್ಷೆಯ ತಕ್ಕಂತೆ sriramulu ಅವರಿಗೆ bellary ಗೆ ಈಗ ಟಿಕೆಟ್ ಘೋಷಣೆ ಆಯಿತು, ಹೇಗೆ ಮುಂದೆ ತಯಾರಿ ಹೇಗೆಲ್ಲ ಇರುತ್ತೆ?
ಹೇಮಂತ್, ಪ್ರಮುಖವಾಗಿ ಮುಂಬರುವ ಲೋಕಸಭಾ ಚುನಾವಣೆಗೆ bellary ಎಸ್ಟಿ ಮೀಸಲು ಕ್ಷೇತ್ರದಿಂದ ನಿರೀಕ್ಷೆಯಂತೆ ಮಾಜಿ ಸಚಿವ sriramulu ಅವರಿಗೆ ಬಿಜೆಪಿಯನ್ನ ಏನು ನಿನ್ನೆ ಹೈಕಮಾಂಡ್ ಘೋಷಣೆ ಮಾಡಿದೆ. ಇದರ ನಡುವೆ 2014ರಲ್ಲಿ ಒಮ್ಮೆ ಲೋಕಸಭೆಗೆ ಪ್ರವೇಶಿಸಿದ್ದ sriramulu ಈ ಬಾರಿ ಮತ್ತೊಮ್ಮೆ ಸದ್ಯ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ ಎಂದರೆ ತಪ್ಪಾಗಲಾರದು. ಟಿಕೆಟ್ ಘೋಷಣೆ ಮುಂಚೆನೆ sriramulu ಅವರು ಕ್ಷೇತ್ರಾದ್ಯಂತ ಭರ್ಜರಿ ಪ್ರಚಾರವನ್ನ ಕೂಡ ಒಂದು ಕೈಗೊಂಡಿದ್ದರು. ಏನು bellary ಮತ್ತು ವಿಜಯನಗರ ಎರಡೂ ಜಿಲ್ಲೆಗಳು ಈ ಬಾರಿ ಲೋಕ ಚುನಾವಣಾ ರಣ ಪಟ್ಟಿದ್ದು, ಈಗಾಗಲೇ ಸಾಕಷ್ಟು ತಯಾರಿಯನ್ನ ಮಾಡಿಕೊಂಡು ಒಂದು ಲೋಕಸಭಾ ಚುನಾವಣೆಯನ್ನ ಧುಮುಕಿದ್ದಾರೆ. ಟಿಕೆಟ್ ಘೋಷಣೆಯು ಪ್ರಚಾರ ಕಾರ್ಯ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಮತ್ತಷ್ಟು sriramulu ಹುರುಪು ತುಂಬಿ ಒಂದು ಕ್ಷೇತ್ರಾದ್ಯಂತ ಒಂದು ಪ್ರಚಾರವನ್ನು ಕೂಡ ಭರ್ಜರಿಯಾಗಿ ತಯಾರಿ ನಡೆಸಿಕೊಂಡಿದ್ದಾರೆ. ಒಂದು ಹಂತದಲ್ಲಿ ರಾಯಚೂರಿನ ಎಸ್ಟಿ ಮೀಸಲು ಕ್ಷೇತ್ರದಲ್ಲಿ sriramulu ಅವರು ಹೆಸರು ಕೂಡ ಕೇಳಿ ಬಂದಿತ್ತು. ಆದ್ರೆ bellary ಮತ್ತು ರಾಯಚೂರು ಕ್ಷೇತ್ರಗಳಲ್ಲಿ sriramulu ಅವರು ಸಮೀಕ್ಷೆ ನಡೆಸಿದ್ದು ರಾಯಚೂರು ಅವರಿಗೆ ಪೂರಕವಾಗಿತ್ತು ಮತ್ತು ಅದು ಸ್ಪರ್ಧಿಸುತ್ತಾರೆ ಎಂಬೆಲ್ಲ ಮಾತುಗಳು ಕೂಡ ಸದ್ಯ ಆಗ ಕೇಳಿ ಬಂದಿದ್ದವು. ಆದರೆ ಅಂತಿಮವಾಗಿ ಪಕ್ಷದ ವರಿಷ್ಠರು sriramulu ಅವರನ್ನ bellary ಗೆ ಒಂದು ನಿಯೋಜನೆ ಮಾಡುವ ಮೂಲಕ ಇಲ್ಲಿಂದಲೇ ಸ್ಪರ್ಧೆಗೆ ಒಂದು ಅವಕಾಶವನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬಹುದು. ಏನು ಕ್ಷೇತ್ರದ ವ್ಯಾಪ್ತಿಗೆ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತವೆ. ಅದರ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 6 ಕಾಂಗ್ರೆಸ್ ಶಾಸಕರಿದ್ದರೆ ಒಂದು ಜೆಡಿಎಸ್ ಮತ್ತೊಂದು ಬಿಜೆಪಿ ಗೆದ್ದಿದೆ. ಕಳೆದ ಲೋಕಸಭಾ ಚುನಾವಣೆಗೆ ಹೋಲಿಸಿದರೆ ಸದ್ಯ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಏನು ಕಾಂಗ್ರೆಸ್ ಬಲ ಹೆಚ್ಚಾಗಿದ್ದು, ಇನ್ನು ತಮಗೆ ಟಿಕೆಟ್ ಕೈ ತಪ್ಪಿದರ ಬಗ್ಗೆ ಕೂಡ ಒಂದು ಹಾಲಿ ಸಂಸದ ದೇವೇಂದ್ರಪ್ಪ ಕೂಡ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದು, ಸಹಜ ಆಕಾಂಕ್ಷಿಯಾಗಿದೆ, ಪಟ್ಟಿಯಲ್ಲಿ ನನ್ನ ಹೆಸರು ಕೂಡ ಇತ್ತು, ಆದರೆ ರಾಜ್ಯ ಮುಖಂಡ sriramulu ಒಂದು ರಾಜ್ಯ ಮಟ್ಟದ ನಾಯಕರಾಗಿದ್ದಾರೆ, ನಾನೊಬ್ಬ ಜಿಲ್ಲಾ ಮಟ್ಟದ ನಾಯಕ ಆಗಿದ್ದೇನೆ, ಹೀಗಾಗಿ ಅವರಿಗೆ ಟಿಕೆಟ್ ಕೊಟ್ಟಿರಬಹುದು, ಬಿಜೆಪಿಯನ್ನು ಗೆಲ್ಲಿಸಲು ನಾನು ಸತತವಾಗಿ ದುಡಿಯುತ್ತೇನೆ ಅಂತ ಈ ಸಂದರ್ಭದಲ್ಲಿ ಕೂಡ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ Hemakumar.
Okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.